ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ಎಡೆ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಹರಕೆ ಇದ್ದಿದ್ದರಿಂದ ನಾನು, ನಮ್ಮಣ್ಣ ಮತ್ತು ಆಂಟಿ, ನನ್ನ ತಂಗಿ ಎಲ್ಲ ಬಂದಿದ್ವಿ. ಮೊದಲಿಗೆ ನಾವು ಮೊಸರನ್ನ ತಳಿಗೆ ಮತ್ತು ಹಣ್ಣಿನ ತುಪ್ಪ ಅಂತ ಮಾಡ್ತಾರಲ್ಲ, ಹಣ್ಣಿನ ತುಪ್ಪ, ಅದನ್ನು ಎಡೆ ಕೊಡಬೇಕಿತ್ತು ಮೊದಲು ದೇವಸ್ಥಾನಕ್ಕೆ. ಸೊ ಹಾಗಾಗಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಎಡೆನ ಬಾಳೆ ಎಲೆಯಲ್ಲಿ ಮುಚ್ಚಬೇಕಾಗಿತ್ತು, ಹಾಗಾಗಿ ಬಾಳೆ ಎಲೆ ಸಿಗಲಿಲ್ಲ. ಅಡಿಕೆ ಪಟ್ಟೆಲೇ ಎಡೆ ಮೇಲೆ ಮುಚ್ಚಿ ತಗೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನ ಹತ್ರ.
ಈ ಜಾಗದಲ್ಲಿ ಹೊಡಿಬೇಕು. ಈ ಜಾಗದಲ್ಲಿ ಹೊಡೆದ್ರೆ
ಪೂಜೆಗೆ ಕಾಯಿ ಹೊಡಿಬೇಕಿತ್ತು. ಸೊ ನನಗೆ ಕಾಯಿ ಹೊಡಿಯೋಕೆ ಬರಲ್ಲ, ಹೇಗೆ ಕಾಯಿ ಹೊಡಿಯೋದು ಅಂತ ಅವನು ಹೇಳ್ಕೊಡ್ತಿದ್ದ. ನಾನು ಒಂದೇ ಸಲ ಕಾಯಿ ಹೊಡಿತಾನೆ ಅಂದ್ಕೊಂಡ್ರೆ ಅವನು ಎರಡು ಸಲ ಇದು ಮಾಡಿಬಿಟ್ಟು ಆಮೇಲೆ ಕಾಯಿ ಹೊಡೆದ. ನಾವಿವಾಗ ದೇವಸ್ಥಾನ ಒಳಗೆ ಹೋಗಬೇಕು. ಅಲ್ಲಿ ಆಲ್ರೆಡಿ ಆಂಟಿ ಕಾಯ್ತಿದ್ದಾರೆ. ಅಲ್ಲಿ ಹೋಗಿ ನಮ್ಮ ಹತ್ರ ಇತ್ತು ಪೂಜೆ ಸಾಮಾನು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಕಾಯಿ ಹೇಗೆ ಹೊಡಿಯೋದು ಅಂತ ಹೇಳಿ ತೋರಿಸ್ತಿದ್ದಾನೆ ಅವನು. ದೇವಸ್ಥಾನ ಒಳಗೆ ವೀಡಿಯೋ ಎಲ್ಲ ತಗೊಳಂಗಿಲ್ಲ ಅಲ್ವಾ, ಸೊ ಹಾಗಾಗಿ ಹೊರ್ಗಡೆ ತಗೊಂಡಿದ್ದೀನಿ. 4 ಕೋಳಿ ತಗೊಳ್ಬೇಕಿತ್ತು. ಸೊ ತಗೊಂಡು ಅಲ್ಲಿ ಕಟ್ ಮಾಡಿಸ್ತಿದ್ವಿ. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪಾತ್ರೆ ಮತ್ತು ಗ್ಯಾಸ್ ಸ್ಟವ್ನ ರೆಂಟಿಗೆ ತೊಗೊಂಡ್ವಿ. ಆ ಜಾಗನ ಫ್ರೀಯಾಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಒಬ್ಬರು ಆಂಟಿ. ಅದರಿಂದ ತುಂಬ ಹೆಲ್ಪ್ ಆಯಿತು. ಹೊರ್ಗಡೆ ಮಳೆ ಬರೋ ಹಾಗಿತ್ತು. ಸೊ ಹಾಗಾಗಿ ನಾವಿವಾಗ ತಿಂಡಿ ಮಾಡ್ಕೊಂಡು ಈಗ ಅಡುಗೆನ ಸ್ಟಾರ್ಟ್ ಮಾಡ್ತಿದ್ದೀವಿ. ವಿಡಿಯೋನ ಪೂರ್ತಿ ಲೆಂತಿಯಾಗೆ ಮಾಡಿದ್ರೆ ನೋಡೋದಿಲ್ಲ ಯಾರೂ. ಸೊ ಹಾಗಾಗಿ ಚಿಕ್ಕದಾಗೆ ವಿಡಿಯೋ ಮಾಡ್ತಿದ್ದೀನಿ. ಸಪೋರ್ಟ್ ಮಾಡಿ ಹೀಗೇ. ನೀವು ಯಾವ ಥರ ಹೇಳ್ತೀರಾ, ಯಾವುದಾದ್ರೂ ತಪ್ಪಿದರೆ ಕಮೆಂಟ್ಸ್ ಮಾಡಿ. ಏನಾದರೂ ಸರಿ ಮಾಡ್ಕೋಬೇಕಂದ್ರೆ ನನಗೆ ಇದೇ ಫಸ್ಟ್ ಟೈಮ್ ಅಲ್ವಾ, ಸೊ ಹಾಗಾಗಿ ಯಾವ ರೀತಿಯಾಗಿ ಮಾತಾಡೋದು ಮತ್ತು ಈ ವೀಡಿಯೋಸ್ ಮಾಡೋದು ಅಂತ ಪ್ಲ್ಯಾನ್ ಇಲ್ಲ ಏನು. ನೀವು ಹೇಳಿದ್ರೆ ಕಮೆಂಟ್ಸಲ್ಲಿ ನಾನು ನೆಕ್ಸ್ಟು ಇಂಪ್ರೂವ್ ಮಾಡ್ಕೋಬೋದು.
ನಮ್ಮ ಅಕ್ಕ ಚೆನ್ನಾಗಿ ಮಾಡ್ತಾಳೆ.
ದಬಾಯಿಸ್ ದಬಾಯಿಸ್ ಗಟ್ಟಿಗೆ ದಬಾಯಿಸಿ.
ಅಡುಗೆ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಎಡೆ ಕೊಡೋಕಂತ ತಗೊಂಡೋದ್ವಿ.
ಒಮ್ಮೆ ಅವಳು ಕಂಡು ಕಂದ ಓಡಿ ಬಾ ಅಂದರೆ ನನ್ನೇ ನಾನು ಹೊಲಿದು ಕೊಡುವೆ ಅವಳ ಕಾಲಿಗೆ. ಉಸಿರೇ ನನ್ನುಸಿರೇ ನೀನಮ್ಮ.
ಅಲ್ಲಿ ಎಡೆ ಕೊಟ್ಟಿದ್ದಾದಮೇಲೆ ನನಗೆ ಅಲ್ಲಿ ಕೊಕ್ಕರೆಗಳು ಕಾಣಿಸ್ತು. ಸೊ ಅದಕ್ಕೆ ವೀಡಿಯೋ ಮಾಡ್ತಿದ್ದೆ. ಅಲ್ಲಿ ನೆಟ್ವರ್ಕ್ ಇಲ್ಲ ಅನ್ನೋ ಕಾರಣಕ್ಕೆ ಅನಿಸುತ್ತೆ ತುಂಬ ಪಕ್ಷಿಗಳು ಇದೆ ಅಲ್ಲಿ. ಇಲ್ಲಿ ಸಿಟಿಯಲ್ಲೆಲ್ಲ ಪಕ್ಷಿಗಳು ಕಾಣೋದೇ ಇಲ್ಲ. ನಾವು ನೆಕ್ಸ್ಟು ಊಟ ಮಾಡಿದ್ವಿ, ಚೆನ್ನಾಗಾಗಿತ್ತು ತುಂಬಾ. ನಾವು ಊಟ ಮಾಡಿಕೊಂಡು ಅಲ್ಲಿರೋರಿಗೆ ಊಟ ಕೊಟ್ಟು ನೆಕ್ಸ್ಟ್ ನಾವು ರೂಮ್ನ ಖಾಲಿ ಮಾಡ್ತಾಯಿದ್ದೀವಿ. ಗಾಡೀಲಿ ಬಂದಿದ್ವಿ, ಎರಡು ಗಾಡೀಲಿ ಮೂರು ಮೂರು ಜನ ಬಂದಿದ್ವಿ.
I think ಏನು ಗೊತ್ತಾ ದೋಸ್ತ, ಅವರು ಎಲ್ಲ ಇಲ್ಲೇ ತಗೊಳ್ಳಿ ಅಂತ ಈ ರೂಮ್ ಕೊಟ್ಟಿರ್ಬೋದಲ್ವ?
ನನ್ನ ತಂಗಿ ಹೇಳ್ತಿದ್ಲು, ರೂಮ್ನ ಫ್ರೀಯಾಗಿ ಕೊಟ್ಟಿಲ್ಲ ಅವರು, ಅವ್ರಿಗೆ ಏನಾದರೂ ಬೆನಿಫಿಟ್ ಇದ್ದರೆ ಮಾತ್ರ ಕೊಡೋದು ಅಂತ.
ಹ್ಞೂ, ನಿಜ, ಅವ್ರ ಬೆನಿಫಿಟ್ ಇಂದ ಎಲ್ಲ.
ಅದು ನಿಜಾನೇ ಅಲ್ವಾ? ಯಾರಾದರೂ ಅಷ್ಟೇ, ಏನಾದರೂ ಬೆನಿಫಿಟ್ ಇದ್ದರೆ ಮಾತ್ರ ಏನೇ ಇದ್ದರೂ ಮಾಡೋದು ಅಂತ. ನೆಕ್ಸ್ಟ್ ನಮ್ಮ ಪಯಣ ಹಾಸನ ಕಡೆಗೆ. ಸೊ ನಾವು ಮುಂದೆ ಬಂದ್ಬಿಟ್ಟಿದ್ವಿ, ಅವರು ನಮ್ಮಣ್ಣ ಬರ್ತಾ ಇದ್ದರು.
ಅವರು ಹಿಂದೆ.
ನಾವು ಸುಮ್ಮನೆ ಪ್ಯಾಥೋ ಸಾಂಗ್ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ವಿ. ನಾವೊಂದು ಅರ್ಧ ಗಂಟೆಲಿ ಹಾಸನ ರೀಚ್ ಆದ್ವಿ. ಇದಾಗಿತ್ತು ನಮ್ಮ ವ್ಲಾಗ್. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಸ್ವಲ್ಪ ಶೇರ್ ಮಾಡಿಬಿಡಿ.